Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಆ್ಯನಿವರ್ಸರಿ ಸ್ಪೆಷಲ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಮಹದೇಶ್ವರ ಬೆಟ್ಟಕ್ಕೆ. ಬೆಳಗ್ಗೆನೇ ಇದು ಬಂದು ಫೋರ್ ಓ ಕ್ಲಾಕ್ ಟೈಮು. ನಿದ್ದೆ ನೋಡಿ ಬೇಗನೆ ಎದ್ದಿದ್ದು, ಮಗು ನಾನು ಎಲ್ಲ ಸ್ನಾನ ಮಾಡಬೇಕಾಗಿತ್ತಲ್ಲ, ಬೇಗನೆ ಎದ್ದಿದ್ದು. ನಿದ್ದೆಗೆ ಸ್ವಲ್ಪ ಕಣ್ಣೆಲ್ಲ ಊದ್ಕೊಂಡಿದೆ. ಓಕೆ ಗಾಯ್ಸ್, ಬನ್ನಿ ಇವತ್ತು ದೇವಸ್ಥಾನಕ್ಕೆ ಹೋಗ್ತೀನಿ. ಹೇಗಿರುತ್ತೆ ಏನು, ನಾವು ಹೇಗೆ ಹೋಗ್ ನಾವು ಹೋಗ್ತಿರೋದು ಬಸ್ಸಲ್ಲಿ, ಹೇಗೆ ಏನು ಅನ್ನೋದನ್ನ ನಿಮಗೆ ಕಂಪ್ಲೀಟ್ ವೀಡಿಯೋ ಮಾಡಿ ತೋರಿಸ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಹಸ್ಬೆಂಡ್ ನೋಡಿ ಬ್ಲ್ಯಾಕ್ ಹಾಕ್ಕೊಂಡಿದ್ದಾರೆ. ನನ್ನ ಮಗ ಪಾಪನ ಬೈಲಿ ಬ್ಲ್ಯಾಕು, ನನ್ನ husband black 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 colour. Wow. Okay guys, ನೋಡ್ತಾ ಇರಿ ವಿಡಿಯೋ. ನಾವೀಗ ನನ್ನ ತಮ್ಮ ನನ್ನ ತಮ್ಮಂಗೆ ಫೋನ್ ಮಾಡಬೇಕು. ನನ್ನ ತಮ್ಮ ಬಂದು ಬಾಪೂಜಿ ನಗರಕ್ಕೆ ಬಿಡ್ತಾನೆ.
ನಾವು ಮಹದೇಶ್ವರ ಬೆಟ್ಟಕ್ಕೆ ಡೈರೆಕ್ಟಾಗಿ ಹೋಗಿದ್ದು. ಅಂದರೆ ಬಾಪೂಜಿ ನಗರ ಸ್ಯಾಟಲೈಟಲ್ಲಿ ಡೈರೆಕ್ಟ್ ಬಸ್ ಸಿಗುತ್ತೆ. ಅಲ್ಲಿಂದ ಮಹದೇಶ್ವರ ಬೆಟ್ಟಕ್ಕೆ ಬಸ್ ಹತ್ತಿದ್ವಿ. ನಮ್ಮ ಮನೆ ಹತ್ರನೂ ಬರುತ್ತೆ ಕೆಂಗೇರಿ ಬಸ್ ಸ್ಟಾಪ್ ಹತ್ರ. ನಾವು ಅಲ್ಲಿ ಹೋದರೆ ಸ್ವಲ್ಪ ಸೀಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಹೋಗಿದ್ದು. ನನ್ನ ತಮ್ಮ ಮಾರ್ನಿಂಗ್ ಬಿಟ್ಟಿದ್ದು ನಮ್ಮನ್ನು. ಮಾರ್ನಿಂಗ್ ಅವನು ಕೂಡ ಎದ್ದು ಬಂದಿದ್ದ. ಎದ್ದು ಬಂದು ನಮ್ಮನ್ನು ಬಸ್ ಸ್ಟಾಪ್ವರೆಗೂ ಡ್ರಾಪ್ ಮಾಡಿದ್ದು.
ಚಿನ್ನು ಹಾಯ್ ಮಾಡು, ಚಿನ್ನು ಹಾಯ್ ಮಾಡು.
ನಾಲ್ಕು ಮುಕ್ಕಾಲ.
ಹ್ಞೂ ಐತೆ. ಕುತ್ಕೊಂಬಂದು.
ಅಲ್ಲಿಂದ ನಾವು ಬಾಪೂಜಿ ನಗರ ಹೋದ್ಮೇಲೆ ನಮ್ಮ ಮನೆಯವ್ರಿಗೆ ಗೊತ್ತಿರೋರು ಯಾರು ಅಂದರೆ ಮನೆ ಹತ್ರ ಇರೋ ನಿಯರ್ ಬೈ ಫ್ರೆಂಡು ಅವರು ನಮಗೆ ಸಿಕ್ಕಿದ್ರು. ಅಲ್ಲಿಂದ ಎಲ್ಲಿಗೆ ಹೋಗಬೇಕು, ಯಾವ ಪ್ಲ್ಯಾಟ್ಫಾರ್ಮ್ಗೆ ಹೋಗಬೇಕು ಅಂತೆಲ್ಲ ಹೇಳಿದರು. ಅಲ್ಲಿಂದ ನಾವು ಹೊರಟ್ವಿ. ಅಲ್ಲಿ ಬಂದು ಬಾಪೂಜಿ ನಗರದಲ್ಲಿ ಫೋರ್ತ್ ಪ್ಲ್ಯಾಟ್ಫಾರ್ಮಲ್ಲಿ ಮಹದೇಶ್ವರ ಬೆಟ್ಟಕ್ಕೆ ಹೋಗೋ ಬಸ್ ನಿಲ್ಲುತ್ತಂತೆ. ಸೊ ನಾವು ಅಲ್ಲಿಗೆ ಈಗ ಹೊರಡ್ತಾ ಇದ್ದೀವಿ.
ಮುಂದೆ ತಿಂಡಿ ತಗೊಂಡು ಬ್ಯಾಗಲ್ಲಿ ಇಟ್ಕೊಂಡಿದ್ದಾನೆ. ಬಂದ್ಬಿಟ್ಟು ನಾನು ನಾನೊಂಚೂರು ಕಪ್ ಇಸ್ಕೊಂಡಿದ್ರೆ ನಾನು ಒಂಚೂರು ಹಾಕ್ತಾಯಿದ್ದೆ. Dark fantasy, dark ಫ್ಯಾ ಹ್ಞೂ.
ಮಹದೇಶ್ವರ ಬೆಟ್ಟ ಬಸ್ ಬಂತು. ನಾವು ಡೈರೆಕ್ಟ್ ಬಸ್ ಹತ್ಕೊಂಡ್ವಿ. ಅಪ್ಪ, ಆದ್ರೂ ಜರ್ನಿ ಅಂತೂ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು. ಸಿಕ್ಸ್ ಅವರ್ಸ್ ಜರ್ನಿ. ಏನಂತ ಹೇಳಿದ್ರೆ ಫ್ರೀಯಾಗಿ ಕೂತ್ಕೊಳ್ಳೋಣ ಅಂತೇಳಿ ಪಾಪನೂ ಕೂಡ ಮಧ್ಯಾಹ್ನ ಮಧ್ಯ ಕೂರಿಸ್ಕೊಂಡಿದ್ವಿ. ಇದು ಒಂದು ನೋಡಿ, ಆಲ್ರೆಡಿ ನಾನು ಇದು ಇನ್ನೇನು ನಿಯರ್ ಹತ್ತತ್ರ ನಾವು ಬೆಟ್ಟ ಇಳಿವಾಗ ವಿಡಿಯೋ ಮಾಡ್ಕೊಂಡಿದ್ದು. ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. ನಮಗಂತೂ ಫ್ರೀ ಜಾಗನೇ ಇರಲಿಲ್ಲ. ಮಗು ಕೂಡ ಮಲ್ಕೊಂಡು ರೆಸ್ಟ್ ಮಾಡ್ದ ಸ್ವಲ್ಪ ಹೊತ್ತು, ಆಮೇಲೆ ಎದ್ದ. ನಮಗಂತೂ ಏನಂದರೆ ಕೂತ್ಕೊಂಡು ಕೂತ್ಕೊಂಡಿನೇ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಅಷ್ಟು ಬಿಟ್ಟರೆ ಆರಾಮಾಗಿ ಹೋಗಿ ಬರ್ಬೋದು. ಫುಲ್ಲು ಒಂದು ಏನಂತೆ ಮೈಕೈ ನೋವು ಬಂದ್ಬಿಡುತ್ತೆ. ಸಿಕ್ಸ್ ಅವರ್ಸ್ ಜರ್ನಿ ಅಂದರೆ ಏನು ಸುಮ್ಮನೆ ನಾ ನೋಡಿ. ಅಂತೂ ಇಂತೂ ಮಹದೇಶ್ವರ ಬೆಟ್ಟಕ್ಕೆ ರೀಚ್ ಆದ್ವಿ. ಆ ಸ್ಟ್ಯಾಚು ನೋಡಿ ಸೂಪರಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು.
ಮುಂದೆ ಹೋಗ್ತೀವಿ ಎಲ್ಲರೂ ಮುಂದೆ ಇಲ್ಲ ಆಗಲ್ಲ.
ಫೈನಲಿ ಬಂದ್ವಿ. ಯಪ್ಪ, ಎಷ್ಟು ರಶ್ಶು.
ಇದು ಆಲ್ಮೋಸ್ಟ್ ಏನಿದು?
ಹಾಂ, ಕೊಳ್ಳೇಗಾಲ, ಮಳವಳ್ಳಿ, ಮದ್ದೂರು, ಬೆಂಗಳೂರು.
ಇದೇನಿದು? ಇದು ಯಾವ ಥರ?
ಇವಾಗ ಎಲ್ಲೋಗ್ಬೇಕು ನಾವು?
ಈ ಬಸ್ ಹೆಂಗೆ ಜಾಸ್ತಿ ಇರೋದು?
ಏ, ಈ ಬಸ್ಸಲ್ಲಿ ಹೆವಿ ರಶ್ ಇರ್ತಾರೆ.
ಯಾವ ಬಸ್ ಇದು?
ಇದು ಮಾಮೂಲಿ ಸಿಟಿ ಬಸ್ಸೇ.
ಹಾ,
ಉದಯರಂಗನೇ ತಾನೇ ಅದೂನು? ಅಲ್ಲಿ ಹೋದು ಅಲ್ಲಿ ಉದಯರಂಗ. ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬೇಕಲ್ವ ಅಮ್ಮ?
ಯಾಕೆ?
ಅಲ್ಲಿ ಹೋದ್ಮೇಲೆ ಯಾರೋ ಒಬ್ಬರು ಕರ್ಕೊಂಬಂದರು, ಇಲ್ಲಿ ಐಟಮ್ ಎಲ್ಲ ಸಿಗುತ್ತೆ ಪೂಜೆ ಸಾಮಾನು. ನಾನು ಫಸ್ಟ್ ಟೈಮ್ ಮಹದೇಶ್ವರ ಬೆಟ್ಟಕ್ಕೆ ಬರ್ತಾ ಇರೋದು. ನಾನು ಬಂದೇ ಇಲ್ಲ ಚಿಕ್ಕ ವಯಸ್ಸಿಂದ, ಇವಾಗಿನ ಇವಾಗನೇ ಫಸ್ಟ್ ಟೈಮ್ ಬರ್ತಾ ಇರೋದು. ನನಗಂತೂ ತುಂಬಾ ಇಷ್ಟ ಆಯಿತು ದೇವಸ್ಥಾನ. ಬಟ್ ಆದರೆ ಇಲ್ಲಿ ಇಲ್ಲಿ ಬಗ್ಗೆ ಏನೂ ನನಗೆ ಅಷ್ಟು ಡೀಟೇಲಾಗಿ ಗೊತ್ತಿಲ್ಲ. ಬಂದ್ವಿ, ಇಲ್ಲಿ ಯಾರೋ ತೊಗೋಬೋದು, ಇಲ್ಲಿ ತೊಗೋಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ತೋರಿಸಿದ್ರು.
ಪಾಪಣ ಹಾಕ್ಸ್ಕೊ.
ಹೋಗಲಿ ಅಂತ ಅಲ್ಲೇ ತೊಗೊಂಡ್ವಿ.
ಅಲ್ಲಿ
ಅದಾದಮೇಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದಮೇಲೆ ಯಾರು ಇದನ್ನು ಇಟ್ಕೊಳ್ದೆ ಮಿಸ್ ಮಾಡದೆ ಹೋಗ್ತಾರೆ ಹೇಳಿ? ನನಗಂತೂ ತುಂಬಾ ಇಷ್ಟ. ಆ್ಯಕ್ಚುಲಿ ನಮ್ಮ ಅಪ್ಪ ಮನೆ ಕಡೆ ದೇವರು ಸಿದ್ಧ ಸಿದ್ದಪ್ಪಾಜಿ ದೇವ್ ದೇವರು ನಮ್ಮ ಅಪ್ಪ ಮನೆ ದೇವರು. ನಾವೆಲ್ಲ ಆಲ್ಮೋಸ್ಟು ನಾವು ಇದೇ ಥರನೇ ಇಟ್ಕೊಳ್ಳೋದು.
ಇಲ್ಲಿಂದ ಹೋಗಿ ಅಲ್ಲಿಂದ ಕೆಳಗೆ ಇಳ್ದು ಅಲ್ಲಿಂದ ಹೋಗ್ಬೇಕು.
ಈಗ ನನ್ನ ಹಸ್ಬೆಂಡ್ ಮನೆಯಲ್ಲಿ ಬಂದು ಉದ್ದುದ್ದ ನಾಮ ಇಟ್ಕೊತಾರಲ್ಲ, ಆ ಥರ.
ಬಾರೋ. ಹ್ಮ್ ಬಾರೋ. ಹಿಂಗೆ ತಾನೇ ದರ್ಶನಕ್ಕೆ?
ಬೇಡ, ನಂದಿಗೆ ಕಣೆ.
ಹಾಂ, ನಾನು
ಹಾ, ಇದು ಮೂರನೇ ಸಾಲು ಇದ್ದೇ ಅಲ್ವಾ? ಇದ್ದೇ ಅನ್ಸುತ್ತೆ. ಇದು ಇದು ಮೂರನೇ ಸಾಲು ಎಲ್ಲೋ.
ಬಾವು ರಂಗೋಜ ಹೋಗೋಣ. ಹ್ಮ್
ದರ್ಶನ ಮಾತ್ರ ತುಂಬ ಚೆನ್ನಾಗಿತ್ತು. ಆ ಮಹದೇಶ್ವರ ಸ್ವಾಮಿನ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೂ ಕೂಡ ಒಳ್ಳೇದು ಮಾಡಲಿ, ನನ್ನ ಸಬ್ಸ್ಕ್ರೈಬರ್ಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ, ನಿಮಗೂ ಕೂಡ ಈ ವಿಡಿಯೋ ನೋಡಿ ಖುಷಿ ಆಯಿತು ಅಂತ ನಾನು ಅಂದ್ಕೊತೀನಿ. ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವಾಗ ಕಂಪ್ಲೀಟಾಗಿ ದೇವ್ರ ದರ್ಶನ ಆಯಿತು. ಹಾಂ, ಬಿಸಿಲು. ಊಟ ಪ್ರಸಾದ ಬಂದು ಹನ್ನೆರಡುವರೆಗೆ ಹಾಕ್ತಾರಂತೆ. ಇನ್ನು ಬಂದು ಹನ್ನೊಂದು ಮುಕ್ಕಾಲು.
ಧೂಪ ಕರ್ಪೂರ ಇದು ಮಾಡ್ತೀನಿ, ಧೂಪ ಕರ್ಪೂರ ಮಾಡ್ತೀಯಾ?
ಹಾಂ, ಮಲೆ ಮಹದೇಶ್ವರ ಸ್ವಾಮಿ. ಈ ಬಿಸಿಲಲ್ಲಿ ಉಳ್ಸೇವೆ ಮಾಡೋದಂದ್ರೆ ಅಪ್ಪ ಕಷ್ಟನಪ್ಪ.
ಏನೂ ಗೊತ್ತಿಲ್ಲ ಅಲ್ಲಿ. ಅಂತೂ ಇಂತೂ ದರ್ಶನ ಮುಗಿಸಿ ಊಟ, ಹೊಟ್ಟೆ ತುಂಬ ಹಸಿತಾಯಿತು, ಊಟ ಮಾಡೋಣ ಅಂತೇಳಿ ಒಂದೊಂದು ಒಂದೊಳ್ಳೆ ಹೋಟೆಲ್ ಇಟ್ಕೊಂಡು ಹೋದ್ವಿ. ಬಟ್ ಚೆನ್ನಾಗಿತ್ತು ಊಟ, ನನಗಂತೂ ಇಷ್ಟ ಆಯಿತು. ಹೊಟ್ಟೆ ಹಸ್ದಿರೋದಕ್ಕೂ ಅದಕ್ಕೂ ಮನ್ಸಿಗೆ ಸಮಾಧಾನ ಆಯಿತು. ಕ್ಯಾಮ್ರಾ ಸ್ವಲ್ಪ ಶೇಕ್ ಆಗ್ತಿದೆ, ದಯವಿಟ್ಟು ಕ್ಷಮೆ ಇರಲಿ. ಕ್ಲಿಯರಾಗಿ ಅಂದರೆ ಹೋಗಿದ್ದ ಜಾಗದಲ್ಲಿ ಕ್ಯಾಮ್ರಾ ಇಟ್ಕೊಂಡು ಹೋದ್ರೇ ಎಲ್ಲರೂ ಒಂಥರ ಮುಖ ನೋಡ್ತಾರೆ, ಅದರಿಂದ ಒಂದು ಸ್ವಲ್ಪ ಮುಜುಗರ ಆಗ್ತಿತ್ತು. ಅದಕ್ಕೆ ಆಲ್ಮೋಸ್ಟ್ ನಾನು ಕ್ಯಾಚ್ ಮಾಡಿದ್ದೀನಿ. ನಾವು ಬಂದು ಫುಲ್ ಮೀಲ್ಸ್ ತೊಗೊಂಡಿದ್ವಿ. ನನ್ನ ಮಗನ ಸನ್ ಗ್ಲಾಸಸ್ ನೋಡಿ ಸಖತ್ತಾಗಿ ಕಾಣಿಸ್ತಿದ್ದ. ಆ ಗ್ಲಾಸಸ್ನ ಮನೆಗೆ ಹೋಗೋಷ್ಟ್ರಲ್ಲಿ ಮುರಿದು ಬಿಸಾಕ್ದ. ಒಂದಷ್ಟೇ ಕತೆ. ಏನಾದರೂ ಒಂದು ಆಸೆ ಪಟ್ಟು ಕೊಡಿಸಿದ್ರೆ ಏನನ್ನೂ ಇಟ್ಕೊಳ್ಳಲ್ಲ. ಆಲ್ಮೋಸ್ಟ್ ಚೆನ್ನಾಗಿತ್ತು ಊಟ, ನನಗಂತೂ ಸಮಾಧಾನ ಆಯಿತು. ಪಾಪ ನಮ್ಮ ಮನೆಯವ್ರಿಗೆ ಫುಲ್ ಹುಷಾರು ತಪ್ಪಿಟ್ಟಿದ್ರು. ಇದು ಬಂದು ನಾವು ಅಲ್ಲಿ ಊಟ ಮಾಡ್ಕೊಂಬಂದು ಬ್ಯಾಂಗ್ಳೂರು ರೀಚ್ ಆದಮೇಲೆ ಬಂದು ಇಲ್ಲಿ ಡಿನ್ನರಿಗೆ ಬಂದಿದ್ವಿ, ಕದಂಬ ಕದಂಬ ವೆಜ್ ಹೋಟೆಲ್ಗೆ. ಅಲ್ಲಿ ನಾವು ಬಂದು ನಮ್ಮ ಮನೆಯವ್ರಿಗೆ ಫುಲ್ ಜ್ವರ ಬಂದ್ಬಿಟ್ಟಿತ್ತು. ಅವ್ರಿಗೆ ಜ್ವರ ಬಂದಾಗ ಮಸಾಲೆ ಐಟಮ್ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ, ಅದಕ್ಕೋಸ್ಕರನೇ ಮಸಾಲೆ ಪುರಿ ತೊಗೊಂಡ್ವಿ. ಮಸಾಲೆ ಪುರಿ ತೊಗೊಂಡು ಅವ್ರು ಮಸಾಲೆ ಪುರಿ ತಿಂದರು. ಅದಾದಮೇಲೆ ನಾನು ಗೊತ್ತಲ್ಲ, ಆ ಹೋಟೆಲ್ ಅಂತ ಹೋದ್ಮೇಲೆ ನಾನು ಕಾಫಿ ಆರ್ಡರ್ ಮಾಡೇ ಮಾಡ್ತೀನಿ. ಕಾಫಿನ ಕುಡಿಬೇಕು ಅಂತ ತುಂಬ ಅನಿಸ್ತಿತ್ತು ನನಗೆ. ಜರ್ನಿ ಮಾಡಿ ಸ್ವಲ್ಪ ಹೆಡೇಕ್ ಥರ ಆಗಿಬಿಟ್ಟಿತ್ತು. ಸೊ ಕಾಫಿ ಕುಡಿಯೋಣ ಅಂತೇಳಿ ಕಾಫಿ ತರಿಸ್ಕೊಂಡು ಕಾಫಿ ಕುಡ್ದು ಸೂಪರಾಗಿರೋ ಕಾಫಿನ ಟೇಸ್ಟ್ ಮಾಡಿ ಕದಂಬ ವೆಜ್ ಹೋಟೆಲಲ್ಲಿ. ಇದು ಬಂದು ಕೆಂಗೇರಿ ಸ್ಯಾಟಲೈಟಲ್ಲಿ ಹೋಟೆಲ್ಲು. ಅಲ್ಲಿ ಬಂದು ಕಾಫಿ ಕುಡ್ಕೊಂಡು ಮನೆಗೆ ಹೊರಟಿದ್ದು. ಹೀಗಿತ್ತು ಗಾಯ್ಸ್ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ದಿನ. ನನ್ನ ಮಹದೇಶ್ವರ ಬೆಟ್ಟ ಬೆಟ್ಟ ದೇವಸ್ಥಾನಕ್ಕೆ ಹೋಗಿರೋ ಜರ್ನಿ ಹೀಗಿತ್ತು. ಇಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all guys, keep watching.